ಏ ತಮ್ಮ, ಕಸ ಹೊಡಿದ್ ಬಿಡು, ದನಗಳಿಗೆ ನೀರು ಕುಡಿಸು.
ಏ ಅಪ್ಪ, ಕುಡಿಸ ಕಟ್ಟಿ ನಳ ನ್ಯಾ ಮಕ್ಕೊಂಡಾಗೆ ಅವಾಗೆ ಒಟ್ಟಕ್ಕೂ ನೀರು ಕುಡಿಸಿ ಅಲ್ಲಿ ಕಟ್ಟಿ ಬಂದಿನಿ. ಮತ್ತೆ ಕಸಾನು ಹೊಡಿ ಹೊಡಿ ಹೊಡಿಬೇಡತ್ತೆ ಇದು.
ಹೊಡಿ, ಆದ್ರ ಬ್ಯಾಡ ಅನ್ನಂಗಿಲ್ಲ. ಅವಕ್ಕ ನೀರು ಮೇವು ಎಲ್ಲ ನೋಡ್ಕೊಂತ ಇರು.
ಮತ್ತೆ ಯಾರು ಮಾಡ್ತಾರ ನಾನು ಬಿಟ್ರೆ ಇಲ್ಲಿ? ನಾನೇ ಮಾಡ್ತೀನಿ ಇಲ್ಲ.
ಬರೇ ಅಪ್ಪಗೆ ಒಂದು ಎದುರು ಮಾತಾಡೋದು ಒಂದು ಕಲ್ತು ಬಿಟ್ಟಿರಿ ಮಕ್ಕಳಾಗಿ. ಒಬ್ರರ ಹ್ಞೂ ಯಪ್ಪ ಅನ್ನಂಗಿಲ್ಲ. ಮಾಡಿ ಮಾಡ್ರಿ.
ಆಯ್ತು ತಗೋರೋ ಮರ, ಕುಡಿಸ್ತೇನೆ.
ಯವ್ವ, ಒಂದು ಕಪ್ ಚಾರ ಮಾಡ್ಕೊಂಡ್ ಬಾರ ಯವ್ವ.
ಓ ಏನ್ ಕಿರ್ಕಿರ್ರಿ, ಮೂರ್ ಹೊತ್ ಬರ ಚಾನೆ ಬೇಡ್ತಿರಿ, ಮನೇನ್ ಕೆಲ್ಸ ಮಾಡತ್ತಿರೋ ಬೇಡತ್ತಿರಿ?
ಮಾಡವ್ವ, ಯಾರು ಬ್ಯಾಡ ಅಂತಾರ ನಿನಗ? ಸೊಸೆ ಆಗಿದಿ, ಮಾಡ್ತಿದಿ. ಆದ್ರ ನಾ ಏನ್ ಕೇಳಿನಿ ಅವ್ವ ನಿನಗ? ಒಂದ್ ಕಪ್ ಚಾ ಕೇಳಿನಿ, ತೊಂಬ.
ಆಗುದಿಲ್ರಿ, ಇಸ್ ಭಾಂಡೆ ತಿಕ್ಕಿ ಇನ್ನ ಕೆಲ್ಸ ಅದಾವ, ಎಲ್ಲಾ ಕೆಲ್ಸ ಆಗನ ಚಾ ಮಾಡ್ಕೊಡ್ತೀನ್ರಿ ನಿಮ್ಗ. ಬರೇ ಚಾವನೆ ಮಾಡು ಮಾಡು ಅಂದ್ರ ಚಂತನ ಎಲ್ ಚಾ ಮಾಡಮ್ರಿ ನಾವ್?
ಏಯ್ ಏನಾಗ್ಯದ, ಯಾಕೆ ಹೋದ್ರೆ ಹೇಳತ್ತಿ?
ಬರೇ ಮೂರ್ ಹೊತ್ತು ಚಾ ಮಾಡ್ಕೊಡು ಚಾ ಮಾಡ್ಕೊಡು ಅಂತ ಮನ್ಯಾಗ ಕೆಲ್ಸ ಇಲ್ಲ ನನಗ್ ಮಾಡಕ.
ಏನ್ ಕೇಳ್ಬಾರ್ದು ಕೇಳ್ಯಾನ, ಒಂದ್ ಕಪ್ ಚಾ ಮಾಡಿ ಕೊಡೋದಾಗುದಿಲ್ಲ ನಿನಗೆ?
ನಾವ್ ಚಾ ಮಾಡ್ಕೊಡ್ಲಿಕ್ಕ ದಮ್ಮ ಅದಲ್ಲ, ಮನ್ಯಾಗ ಕೆಲ್ಸ ಇಲ್ಲ ನನಗ.
ಏ ನೀ ಎಟ್ ಕೆಲಸ ಮಾಡ್ತೀನಿ ಅನ್ನೋದು ನನಗೆ ಗೊತ್ತದ. ಹೋಗಿ ಒಂದ್ ಕಪ್ ಚಾ ಮಾಡಿ ಕೊಡು ಹೋಗ.
ಚಂತ ನಿಮ್ಮ ಅಪ್ಪ ಮಕ್ಳಿಗೆ ತೊಳ್ಕೊತ್ ಕುಂದ್ರಿ ಏನ?
ಈಗ ಹೋಗ ಚಾ ಮಾಡಿ ಕೊಡು ಅವಂಗ.
ನಂದೆಲ್ಲಾ ಕೆಲ್ಸ ಆಗತ್ತನ್ ಮಾಡ್ಕೊಡಲ್ಲ ನಾ. ನಿನಗ ಅರ್ಜೆಂಟ್ ಇದ್ರ ಮಾಡ್ಕೊಡು, ನನ್ ಕೆಲ್ಸ ಇಲ್ಲಿ ಭಾಂಡೆ ತಿಕ್ಕಾವು.
ತಮ್ಮ ಹೋಲಿ ಬಿಡು, ನಾನು ಸಂಬಂಧ ಗಂಡ ಹೆಂಡತಿ ಯಾಕೆ ಗುದ್ದಾಡ್ತೀರಿ? ಹಿಂದಗಡೆ ಯಾರು ಮಾಡಿ ಕೊಡ್ತಾಳಲ್ಲ, ಕುಡಿತೀನಿ, ಸುಮ್ಮಿರು.
ಹಿಂದಾಗಡೆ ಏನ್ ಮಾಡಿ ಕೊಡ್ತಾಳ? ಮಾತಿಗೆ ಮಾತು ಹತ್ತಿ ಕೊಡಂಗಿಲ್ಲ ಅಂತ ಸಸಿನ್ ತಂದಿ ವಲ್ ವಲ್ ಅಂತ ಹೇಳಿ ಬಡ್ಕೊಂಡೆ ನಿನಗ. ಇರ್ಲಿ ಆಕಿನೇ ಮನಿಗೆ ಲಕ್ಷ್ಮಿ ಮನಿಗೆ ಲಕ್ಷ್ಮಿ ಬಂದಾಳ ನೋಡ್, ಲಕ್ಷ್ಮಿ ಮಾಡಿಸ್ಕೊಂಡ್ ಕುಡಿ ಬಾ.
ಯಾಕೋ ಏನು ನಾಲ್ಕು ದಿನ ಆಯ್ತು ನನಗೆ ಊಟನ ಸರಿ ಅನ್ಸೋವಲ್ದು. ಆ ಕಡೆ ನನ್ನ ಮಗಳು ಚಿಂತಿ, ನನ್ನ ಮಗಳಿಗೆ ಏನಾರ ಆಗ್ಯದೋ ಏನ್ ಜಗಳ ಆಡ್ಯಾರೋ ಏನು ತಿಳಿಯವಲ್ದಲ್ಲ ಅಂತಿನ. ಇಲ್ಲಿ ನೋಡಿದ್ರ ಇವ ಬೇರೆ ದನಗಳದ್ ಮೇಯ್ಸ್ಕೊಂತಾನ ಕುಂತಾನ. ಹೋಗ್ಲಿ ಹೋಗು, ನಿಮ್ ತಂಗಿಗೆ ಏನಾರ ಆಗ್ಯದನ ನೋಡ್ಕೊಂಡ್ ಬಾ ಅಂತಂದ್ರ ಇಲ್ಲಪ್ಪ ನನಗ ಆಗುದಿಲ್ಲ ಅಂತಾನ. ದೇವ್ರು ನನ್ನ ಹಣೆ ಬರ್ದಾಗ ಏನ್ ಬರ್ದಾನೋ ಹೆಂಗೈತಿ.
ನಿನಗೇನು ಹೇಳು ತಿಳಿತದಿಲ್ಲ, ನಾಲ್ಕು ದಿವ್ಸ ಹೊತ್ತಾಯ್ತು ಹೇಳತ್ತೆ ನಿನಗ. ಬಂಗಾರ ತುಂಬ ಬಂಗಾರ ತುಂಬ ಅಂತೇಳಿ ಎಟ್ಟರೆ ಹೊಡಿಬೇಕ ನಿನಗ? ನಾಚಿಕೆ ಬರ್ತದಿಲ್ಲ ನಿನಗ? ಸೀದಾ ಇಲ್ಲಿ ಎದ್ದು ಹೋಗಿಬಿಡು, ನನಗೆ ಬೇಸರ ಆಗಿದ್ದೀನಿ. ತೋ ಚೀಲ ತೋ, ಬಂಗಾರ ತರತನ ನೀ ನನಗೆ ಮಾರಿ ತೋರ್ಸ್ಲಕ್ ಹೋಗ್ಬೇಡ, ಸೀದಾ ಹೋಗಿಬಿಡು ತವ್ರ ಮನಿಗೆ.
ಆಯ್ತ್ ಹೇಳ್ರಿ, ಅವ್ರ ಯಾವಾಗ ಬಂಗಾರ ಕೊಡ್ತಾರ ಅವಾಗೇ ತಗೊಂಬರ್ತೀನ್ರಿ. ಆ ಬಂಗಾರ ತರುತನ ಈ ಮನಿಗ್ ನಾ ಕಾಲ್ ಇಡಲ್ಲ. ಆಯ್ತ್ ಹೇಳ್ರಿ, ನಾನೇ ಹೋಗ್ತೀನಿ.
ರೀ, ನಿಮ್ ತಂಗಿ ಬರಕತ್ತಾಳ ನೋಡ್ರಿ.
ಹೌದ್ಲಾ? ಯಾಕೆ ಬರತ್ತಾಳ? ಏನ್ ಜಗಳಾಡಿ ಬಂದ್ರ ಏನ್?
ಯವ್ವ ಬಂದಾಳ ನೋಡು ಮಾಟಿಗಿತ್ತಿ. ಇವ್ರೊಬ್ರು ಕಮ್ಮಿ ದರ ಇಕ್ಕೋಬೇಕ್ ಬಂದ. ಸಾವ್ಕಾಸ್ ಹೋಗ್ರಿ, ಎಲ್ಲಾರ ಬಿದ್ದಿಗಿದ್ದೀರಿ ಕೊಳ್ಳಿ ಹಾಕೋ ಹೋಗ್ರಿ.
ಯಾಕವ ತಂಗಿ ಈಗ ಬಂದೆ?
ಹಾ ಅಣ್ಣ, ಈಗ ಬಂದೆ ನಾನು.
ಆ, ಹೋಗ್ ಅಪ್ಪನ ಕಡೆ ಹೋಗಲ್.
ಆರಾಮದಿ ಆರಾಮದಿ ಅಪ್ಪ?
ಬಾರವಾ ಮಗಳ, ಆರಾಮದಿನವ? ನೀ ಒಳ್ಳೆ ಹಿಂಗ್ ಬಂದಿ?
ಯಾಕಿಲ್ಲಪ್ಪ, ನಿನ್ ಜೀವನ ಅನಸ್ಲಕತ್ತು ಅದಕ್ ಬಂದೆ.
ಹೌದವ್ವ ಯವ್ವ, ಆರಾಮರ ಅದಿಲ್ಲ?
ಹ್ಮ್ ಹಾ ಯಪ್ಪ, ಆರಾಮೇ ಅನ್ನೋದಪ್ಪ.
ಯಾಕ ಮಗಳ ಮಕ ಕೆಡಿಸಿ ಮಾತಾಡಕತ್ತಿಯಲ್ಲ, ಏನಾಗ್ಯದ?
ಏನ್ ಇಲ್ಲ,
ಜಗಳ ಏನ್ರ ಆಗ್ಯದ ಮನ್ಯಾಗ?
ಏನ್ ನಡಿದೆ ಅಲ್ಲಪ್ಪ ಮನಿ ಇದ್ದವಲ್.
ಯಾಕವ್ವ ಹಿಂಗ್ ಮಾತಾಡ್ಲತ್ತಿಲ್ಲ? ಮತ್ತೇನ್ರ ಜಗಳ ಮಾಡಾತಾನೇನ?
ನಿನಗ ಗೊತ್ತಿದ್ದಿದೆ ಅದಲ್ಲ ಅಣ್ಣ.
ಯಾಕೆ ಕಿರಿಕಿರಿ ಮಾಡ್ತಾನ? ಅಂತದೇನ ಹಾಳು ಮಾಡೀನಿ?
ಅದೇ ಯಪ್ಪ, ಲಗ್ನ ಟೈಮ್ದಾಗ ಒಂದ್ ತೊಲಿ ಬಂಗಾರ ಹಾಕ್ತೀನಿ ಅಂದಿದ್ದೆಲ್ಲ, ಅದು ಹಾಕಿಲ್ಲ ಅಂತೇಳಿ ಕುಡ್ದು ಬಂದು ಹೊಡಿತಾನೆಪ್ಪ ನನಗ.
ಹ್ಮ್ ಹ್ಮ್ ಒಂದ್ ತೊಲಿ ಬಂಗಾರಕ್ಕ ಕುಡಿದು ಬಂದು ಹೊಡಿತಾನ?
ಹ್ಞೂನಪ್ಪ, ಅಂತ ಮನಿ ಮೊಚ್ಚಿ ಅಲ್ಲ, ಏನ್ ಮಾಡ್ಲಿ?
ಏನ್ ಮಾಡುದವ, ಚಲೋ ಮನಿತನ ಚಲೋ ಹುಡುಗ ಅಂತ ಕೊಟ್ಟೆ, ಇವಾಗ ಕುಡುಕದನ ಅನ್ನೋದು ಗೊತ್ತಾಗಿದ್ರೆ ನಿನ್ ಯಾಕೆ ಕೊಡ್ತಿದ್ನವ?
ಏನ್ ಮಾಡೋದಪ್ಪ, ಕಣ್ಣೀರ ಕೈ ತೊಳೆದ್ ಬಂದದ್ ನನಗ್.
ಹಾ, ಇರ್ಲಿ ಬಿಡ್ರಿ, ಅದು ಆಮ್ಯಾಗ ವಿಚಾರ ಮಾಡಿದ್ರ ಆಯ್ತು. ಆ ತಂಗಿ ಹೋಗ್ನಿ, ಕೈಕಾಲ್ ಮುಖ ತಕೊಂಡು ಒಳಗ್ ಹೋಗಿ ಕುಂಡ್ರೋಗಲ್ಲಿ. ಏ ಒಂದ್ ಎರಡ್ ಕಪ್ ಚಾ ಮಾಡವ್ರಿಗೆ.
ಹೋಗ್ಯೋ.
ತಂಗ್ಯವ, ನೀ ಕೈಕಾಲ್ ಮುಖ ತಕೊಂಡು ಒಳಗ್ ಬಾ.
ನೋಣ ಆಯ್ತಣ್ಣ.
ಇರುದು ಒಂದು ಮಗಳು ಚಲೋ ಮನ್ತನದಾಗ ಇರ್ತಾಳ ಅಂತೇಳಿ ಚಲೋ ಅಳಿಯನ ಅಂತ ಕೊಟ್ಟೆ. ಅವ ಅಳಿಯ ಹಿಂಗ ಆಗ್ತಾನ ಅಂತೇಳಿ ಏನ್ ಮಾಡುದು? ಅದೇನೋ ಅಂತಾರಲ್ಲ, ಗಿಣಿ ಒಯ್ದು ಗಿಡಗನ ಕೈಯಾಗ ಕೊಟ್ಟಂಗ ಆಗ್ತಾನ ಹಣೆ ಬರ. ಏನಾರು ಮಾಡಿ ನಾನು ಈ ಸಲ ಒಂದ್ ತೊಲಿ ಬಂಗಾರ ಕೊಡ್ಬೇಕು ಅಂತ ಮನಸ್ಸು ಮಾಡಿದ್ದೆ. ಆದ್ರೆ ಏನ್ ಮಾಡುದು, ಬೆಳೆನೇ ಇಲ್ಲ, ಮಳಿನೇ ಆಗಿಲ್ಲ. ದೇವ್ರು ಇಷ್ಟು ಕಷ್ಟ ಕೊಡ್ಬಾರ್ದು ನಮಗ.
ಏ ಒದರಿದ್ ಕೇಳಿಸ್ತೈತಿ ಎಲ್ಲಿ ನಿನಗ ತಲೆ ಹಿಕ್ಕೋತ್ ನಿಂತಿ. ನಮ್ಮ ತಂಗಿ ಬ್ಯಾಸತ್ ಮನಿಗೆ ಬಂದೈತಿ, ಅದ ಒಂದ್ ಕಪ್ ಚಾ ಮಾಡಿ ಕೊಡು.
ನಿಮ್ಮಿಬ್ಬರದೇ ಕಿರ್ಕಿರ್ ಸಾಕೈತು, ಅಕ್ಕಿ ಬಂದ್ ಮೂಲ ಅದು ನನಗ. ಹೆಣ್ಣಾಳಲ್ಲ ಆಕಿ, ಮಾಡ್ಕೊಂಡ್ ಕುಡಿಯತ್ತೇಳು.
ಏ ನಿನಗೊಂದ್ ಸ್ವಲ್ಪ ಅಂತಃಕರಣ ಅನ್ನೋದು ಐತಿಲ್ಲ. ಆಕೆ ನೀನ್ ಇರ್ಲಾಕ್ ಬಂದಿಲ್ಲ, ಬಂದಾಳ ಬ್ಯಾಸತ್ತ ಗಂಡನ್ ಕೂಡ ಜಗಳಾಡಿ ನಾಲ್ಕು ದಿವ್ಸ ನಿಂತ್ ಹೋಗ್ತಾಳ ನೋಡು. ಆಕಿ ಬ- ಇಲ್ಲಿರೋದ್ ನಿನಗ್ ಸರಿ ಕಾಣ್ಲಿಲ್ಲ ಅಂದ್ರ ಆಕಿ ಇಲ್ಲಿ ನಾಲ್ಕು ದಿನ ಇರುತ್ತಾನ, ನಾಲ್ಕು ದಿನ ನೀ ತವ್ರ ಮನಿಗೆ ಹೋಗಿ ಇಲ್ಲಿ ಇರ್ಲಾಕ್ ಹೋಗ್ಬೇಡ. ಹೋಗಿ ಚಾ ಮಾಡಿ ಕೊಡು.
ನನ್ ಕೈಲಿ ಆಗೋದಿಲ್ರಿ, ಮಾಡ್ಕೊಡ್ರಿ ತಂಗಿ ಬೇಕಾದ್ರ.
ಆ ಆಗುದಿಲ್ಲ ಅಂದ್ರೆ ಹೋಗ್ನಿ ನಾಲ್ಕು ದಿನ ತವ್ರ ಮನಿಗೆ ಹೋಗ, ನಮ್ ತಂಗಿ ಇರ್ಲಿ ಇಲ್ಲಿ.
ನಾ ಯಾಕ್ ಹೊಲ್ರಿ?
ಆಟ ಹಚ್ಚನ ಸುಮ್ಕೊಂಡ್ರನ ಸುಮ್ಕೊಂಡ್ರನ ಹೋಗ್ ಒಳಗ್ ಹೋಗ್, ಮಾರಿ ಏನ್ ನೋಡ್ತಿ, ಚಾ ಮಾಡ್ಕೊಂಬ ಹೋಗ.
ಆಗಲ್ರಿ, ಬೇಕಾದ್ರ ತಂಗಿ ಬೇಕಾದ್ರ ತಂದ್ ಮಾಡ್ಕೊಡ್ರಿ, ನಾ ಹೋಗ್ತೀನಿ, ಆಗೋದಿಲ್ರಿ.
ಹೆಂಗ್ ಹೊಕ್ಕಾಳ್ ನೋಡಿ ಇವನು ಅವನು. ತಪ್ಪ ಹಾಕಿದಲ್ಲ, ತಪ್ಪ ನಮ್ಮದೈತಿ. ಬರಾನ ಮನಿ ಲಕ್ಷ್ಮಿ ಮನಿ ಲಕ್ಷ್ಮಿ ಅಂತ ಏರಿಸಿ ಕೂತೇವ್ ನೋಡು, ಅದಕ್ಕೆ ಈಗ ನಮ್ಮ ನೆತ್ತಿ ಮ್ಯಾಗ ಖಾರ ಹರಿಲತ್ತಾಳಿಕೆ. ತಂಗ್ಯವ, ಖರೆ ಹೇಳ ತಂಗ್ಯವ, ಎದ್ರ ಸಂಬಂಧ ಜಗಳಾಡಿ ಬಂದಿರಿ ನೀವು?
ಅಣ್ಣ ದಿನಾ ಕುಡ್ದು ಬಂದ್ ಹೊಡಿತಾನ, ಅದೇ ಬಂಗಾರ ತೊಂಬ ಬಂಗಾರ ತೊಂಬ ಅಂತಕನಣ್ಣ. ನೀವು ತಿಳ್ಕೊಂಡಂಗ ನಾ ಆ ಮನ್ಯಾಗ ಆರಾಮ್ ಇಲ್ಲ ಅಣ್ಣ. ನಾ ದಿನಾ ಕೂಲಿ ಕೆಲ್ಸಿಗೆ ಹೋಗ್ತೀನಿ, ರೊಕ್ಕ ಕೊಟ್ರು ಹೊಡಿತಾನ, ಕೊಡ್ಲಿಲ್ಲ ಅಂದ್ರು ಹೊಡಿತಾನ. ದಾರು ಕುಡ್ದು ಕುಡ್ದು ಬಂದು ಬಂಗಾರ ತೊಂಬ ಅಂತೇಳಿ ಹೊಡಿತಾನಣ್ಣ. ನಾ ಏನ್ ಆ ಮನ್ಯಾಗ ಸುಖದಿಂದ ಸಂಸಾರ ಮಾಡಲಾಗಿನಣ್ಣ. ನನ್ ಕಣ್ಣೀರ ಕೂಡ ಕೂಡಿ ತಪ್ಪಿದ್ದಲ್ಲಣ್ಣ.
ತಂಗ್ಯವ, ನೀ ಏನು ವಿಚಾರ ಮಾಡಕ್ ಹೋಗ್ಬೇಡ, ನೀ ಇರು, ಒಂದ್ ನಾಲ್ಕು ದಿವ್ಸ ಇರು. ಈಗ ಬಂದು ಆ ನಿನ್ ಕೂಡ ನಾನೇ ಬಂದು ನಿನ್ ಗಂಡಗೆ ಹೇಳಿ ನಾನು ನಿನ್ ಬಿಟ್ಟು ಬರ್ತೀನಿ. ಅಲ್ಲಿ ತನಕ ನೀ ಇಲ್ಲೇ ಇರು, ನೀ ಯಾವ ಥರನೂ ಏನು ಚಿಂತೆ ಮಾಡಕ್ ಹೋಗ್ಬೇಡ. ಹೋಗ್ ತಂಗಿ, ಒಳಗ್ ಹೋಗ್.
ಯಪ್ಪ ಚಾ ಮಾಡ್ಕೊಂಡ್ ಬರ್ಲೇನ?
ಬ್ಯಾಡವ, ಆಗಲೇ ನಿಮ್ಮ ವೈನಿ ತಂದು ಕುಡ್ಸಾಳ, ಕುಡ್ದ ಕುಂತೀನಿ ನಾನು. ಬಾ ಬಾ ಕುಂದ್ರ ಬಾ ಇಲ್ಲೇ ಬಾ ಯವ್ವ. ನೋಡವ್ವ, ನೀ ಯಾವ್ದಕ್ಕೂ ಚಿಂತೆ ಮಾಡ್ಬೇಡ. ನನಗೆ ಎಷ್ಟೇ ಕಷ್ಟ ಬಂದ್ರು ಚಿಂತೆ ಇಲ್ಲ. ಒಂದ್ ತೊಲಿ ಬಂಗಾರ ಹೌದಲ್ಲ, ಒಂದ್ ತೊಲಿ ಬಂಗಾರನು ಕೊಡ್ತೀನಿ, ನಿಮ್ಮ ಅಣ್ಣನ ಜೋಡ್ ಮಾಡಿ ಕಳಿಸ್ತೀನಿ. ನಿಮ್ಮ ಅಣ್ಣ ಅಲ್ಲೆಲ್ಲ ನಿಮ್ಮ ನಿನ್ನ ಗಂಡಗ್ ಬುದ್ಧಿ ಮಾತು ಹೇಳಿ ಬರ್ತಾನ ಅವ. ಹಾ ಹ್ಮ್
ಆಯ್ತು
ನೋಡ್ ಬಂದ್ ಹೆಂಗ್ ಕೂತಾಳ, ಎಂಟು ದಿವಸ ಆಯ್ತು ಗಂಡನ್ ಖಬರ್ ಸತ್ಕಿ ಇಲ್ಲಿಕಿ. ನಮಸ್ಕಾರ ರೀ ಮಾವರ, ಆರಾಮ್ ರೀ?
ಬಾರ್ ಬಾಳಿಯ, ಈಗ ಬಂದ್ಯಾ? ಹೋಗುವ, ನಿನ್ ಗಂಡ ಬಂದಾನ, ಒಂದ್ ಚರಿಗೆ ನೀರು ಕೊಡು ಹೋಗು.
ಯಪ್ಪ, ನೀರ್ ಅಲ್ಲಪ್ಪ, ಇಂತವಕ ಇಸ ಕೊಟ್ರು ಪಾಪ ಹತ್ತಲ್ಲಪ್ಪ.
ತಗೋರಿ ನೀರ್.
ನಿನ್ ನೀರ್ ಅಲ್ಲೇ ಇಡು. ಬಂದ್ ಕೆಲಸ ಏನಾಯ್ತು? ಬಂದ್ ಎಂಟು ದಿವಸ ಆಯ್ತು. ನೀನ್ ಇನ್ನೇ ಇಲ್ಲೇ ಏನೋ ಒಂದ್ ತಿಂಗಳು ಇರ್ಬೇಕತಿ.
ಇಲ್ರಿ, ಅಪ್ಪಾರ್ ಕೊಡ್ತೀನಿ ಅಂದಾರಲ್ರಿ.
ಕುಡ್ತೇನಂದಾರ ತೊಗೊಂಡ್ ಬಾ, ನಾ ಹೋಗ್ತೀನಿ.
ಹ್ಞೂ ರೀ. ರೀ ರೀ ನೀರ್ ಇಡ್ರಿ.
ಅಲ್ಲೇ ನಿಮ್ಮ ಅಪ್ಪ ಕುಡ್ಸು, ನಿಮ್ಮ ಅಪ್ಪ ಕುಡ್ಸು, ನಿಮ್ಮ ಅಪ್ಪಗ ಲತ್ತಿನ ತಿಥಿ ಏನು ಬಾ, ನಿಂದಾದ ನಿಂದಾದ ಬಾ ನೀ.
ರೀ ಕೊಡ್ತೀನಿ ಅಂದಾರ ಬರ್ರಿ. ರೀ ನೀರ್ ರೀ. ನೀರ್ ಇಡ್ರಿ ರೀ. ರೀ ಇಡ್ರಿ.
ಯಾಕವ ಹಳೆಯ ಶಟ್ಕೊಂಡು ಹೋದ್ನಲ್ಲ?
ಅವೇನು ನನ್ ಕರ್ಲಿಕ್ ಬಂದಿಲ್ಲ, ನೀನ್ ಮಾತಾಡ್ಸ್ಲಾಕ್ ಬಂದಿಲ್ಲಪ್ಪ. ಅವ ಬಂಗಾರ ಸಸಿಂದ ಬಂದನ್ ಬರೋದೇ. ಏ ಎರಡ್ ದಿನ ಬಿಟ್ ಕೊಡ್ತೀನಿ ನನ್ನ ಶಟ್ಕೊಂಡ್ ಹೋದಯಪ್ಪ. ಹೋಲ್ ಬಿಡಪ್ಪ, ಎಷ್ಟ್ ದಿನ ಹೋಗ್ತಾನ ನಾವು ನೋಡೋಣ.
ತಂಗ್ಯಾವ, ಮಾಮ ಬಂದಿದ್ದಿಲ್ಲ, ದನಿ ಬರಾಕತ್ತಿತ್ತು.
ಬಂದಿದ್ದ ಅಣ್ಣ, ಶಟ್ಕೊಂಡ್ ಹೋದ ಅಣ್ಣ.
ಯಾಕ
ಅವನಿಗೆ ಬಂಗಾರ ಬೇಕತ್ತ ಅಣ್ಣ, ಬಂಗಾರ ತಗೊಂಡೆ ಬಾ ಅಂತ ಹೇಳಿ ಹೋದ ಅಣ್ಣ ನನಗ್.
ಕೇಳ್ದೇನಪ್ಪ? ಅಲ್ಲ, ನೀರೇ ಸಮಾಧಾನ ಮಾಡ್ಬೇಕಾಗಿತ್ಲ. ಏನಪ್ಪ ನೀ ಇಲ್ತಾನ ಬಂದವ ಸಿಟ್ಟಿಗೇರಿ ಹೋದ, ಕೊಡ್ತೀವತ್ ಹೇಳ್ಬೇಕಲ್ಲ, ಏನಾಗಿತ್ತು ನಿನಗೆ ಹೇಳಾಕ? ಇಲ್ಲ ನನ್ನರೇ ಕರಿಬೇಕಲ್ಲ, ನಾ ಹೇಳ್ತಿದ್ನಿಲ್ಲ.
ಅಲ್ಲೋ ಅವನಿಗೆ ತಿಳಿಸಿ ಹೇಳ್ಬೇಕಂತಂದ್ರೆ ಗಾಡಿ ಮೇಲಿಂದ ತೆಳಗೆ ಇಳಿಲಿಲ್ಲ. ಏನನ್ನು ಏನು ಏನಾರ ಆಗ್ಲಪ್ಪ, ಮದ್ವ್ಯಾಗ ಮಾತಾಡಿದ ಮಾತೈತಿ, ಒಂದ್ ತೊಲಿ ಬಂಗಾರ ಹಾಕುದು. ಅದಕ್ಕೆ ಸುಮ್ಮನೆ ಎಷ್ಟ ಕಷ್ಟ ಆದ್ರೂ ಚಿಂತಿಲ್ಲ, ಒಂದ್ ತೊಲಿ ಬಂಗಾರ ತಗೊಂಡೋಗಿ ಕೊಟ್ಟು ಬಂದ್ಬಿಡು. ನಮಗಾರ ಯಾರದಾರ ಇರಕ್ಕೆ ಒಬ್ಬಾಕೆ ಹೆಣ್ಮಗಳು, ನಿಮ್ಮ ತಂಗಿ ಸುಖವಾಗಿರ್ಲಿ, ಹೋಗು ಕೊಟ್ಟು ಬಾ.
ಆಯ್ತು ಬಿಡವ, ಹೋಗಲಕ್ ಬಿಡು. ಎಷ್ಟ್ ದಿನ ಹೊಕ್ಕಾನ ಅದ ಒಂದ್ ತೊಲಿ ಬಂಗಾರ ಸಂಬಂಧ ಸಟ್ಕೊಂಡು ಹೋಗವಲ್ಲ. ಕೊಟ್ರ ಆಯ್ತಾಳ, ಒಂದ್ ಎರಡು ದಿವ್ಸ ಇರುವ, ನಾ ಹೋಗಿ ಬಂಗಾರದ ವ್ಯವಸ್ಥೆ ಮಾಡ್ತೀನಿ. ಏನ್ ಮಾಡೋದು, ಅನಿವಾರ್ಯ ಬರ್ದಂಗ ಹೋಗ್ಬೇಕಲ್ಲ. ಮಾಡ್ಕೊಂಡ್ ತಿನ್ನೋ ಹೆಣ್ಮಕ್ಳಿಗೆ ಇಂಥ ಗಂಡುಗಳು ಸಿಗ್ತಾವ. ನಾವು ನೋಡು, ನಾನು ಸರ್ದ್ ಕುಂದ್ರಣಲ್ಲ, ನಮ್ಮ ಅಪ್ಪನು ಸರ್ದ್ ಕುಂದ್ರಣಲ್ಲ. ಈಕಿನ ರಾಣಿ ಹಂಗ ಇಟ್ಟೇವಿ, ಇದಕ್ ಮಾಡ್ಕೊಂಡ್ ತಿಲ್ಲಕ್ ಬರಬಾರ್ದು. ಭಗವಂತ ಎಂಥವ್ರಿಗೆ ಎಂಥವ್ ಗಂಟು ಹಾಕಿರ್ತಾನ. ಇರ್ಲಿ ಹೇಳ, ಹೆಂಗ್ ಬಂದಂಗ ಹೋಗ್ಬೇಕು, ತಲೆ ಕೆಡ್ಸ್ಕೋಬೇಡ. ಬಾ, ನಾ ಹೋಗಿ ಬಂಗಾರ ತೊಗೊಂಬರ್ತೀನಿ, ಇಬ್ರು ಕೂಡ ಹೋಗಿ ಅವನಿಗೆ ನಾನೇ ಹೇಳಿ ಬಿಟ್ಟು ಬರ್ತೀನತ್. ಬಾ.
ಆಯ್ತಣ್ಣ.
ಏನ್ ತಲೆಗಿಲಿ ಕೆಟ್ಟತೇನ್ರಿ? ಒಂದ್ ತೊಲಿ ಬಂಗಾರ ಅಂದ್ರ ಸುಮ್ಮ ತಿಳ್ಕೊಂಡ್ರೇನು? ಆಕಿ ಎರಡ್ ದಿವ್ಸ ಒಮ್ಮೆ ಬರ್ತಾಳ, ಬಂಗಾರ ಬೆಳ್ಳಿ ಹತ್ತಾಳ, ಒಯ್ದಟ್ಟೆಲ್ಲ ಆಕಿಗೆ ಕೊಡ್ರಿ, ನಾವ್ ಇಲ್ಲೇ ಹಿಂಗೆ ಇರ್ತೇವ್ ಮನ್ಯಾಗ.
ನಾಲ್ಗಿ ಬಿಗಿ ಹಿಡಿದು ಮಾತಾಡ, ಬಾಯನ್ ಹಲ್ಲು ಉದುರ್ಸೇನಿ. ನಿನಗೆ ಈ ಮನ್ಯಾಗ ಎಷ್ಟ್ ಹಕ್ಕೈತಿ, ನನ್ನ ತಂಗಿಗೆ ಅಷ್ಟೇ ಹಕ್ಕದ. ಈ ಮನ್ಯಾಗ ಹುಟ್ಟಿ ಬೆಳ್ದಕ್ಕಿ ಆಕಿಗೆ ನಾವು ಒಂದ್ ತೊಲಿ ಅಲ್ಲ ಹತ್ತು ತೊಲಿ ಕೊಟ್ರು ಕಡಿಮೆನ. ಬಂದಾಳಿಲ್ಲ ನನಗ್ ಬುದ್ಧಿ ಹೇಳಕ್. ನಡಿ ಹೋಗಿ ಕೆಲಸ ನೋಡ್ಕೋ.